ಚಿಕ್ಕ ವಯಸ್ಸಲ್ಲಿ ನನಗೆ ರೊಟ್ಟಿ ಅಂದರೆ ಇಷ್ಟನೇ ಇರ್ತಿರ್ಲಿಲ್ಲ, ಜೋಳದ ರೊಟ್ಟಿ. ಓಕೆ, ರೊಟ್ಟಿ ಮಾಡಿದ್ರೆ ಮನೇಲಿ ಅಳೋದು, ನನಗೆ ಬೇಡ ಅಂತ. ಆದರೆ ಆ ಬಿಸಿ ಬಿಸಿ ರೊಟ್ಟಿ ತುಪ್ಪ ಪುಡಿ ಹಾಕ್ಕೊಂಡು ತಿಂದಾಗ ಆ ರುಚಿ ಇವಾಗೆ ನಾನು ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ. ಬಟ್ ಏನು ಮಾಡೋದು, ನನಗೆ ರೊಟ್ಟಿ ಬಡಿಯೋಕ್ಕೆ ಬರಲ್ವಲ್ಲ, ತಿನ್ಬೇಕನ್ಸಿದ್ರೆ ಮತ್ತೆ ಏನು ಮಾಡೋದು? ಆಗ ನನಗೆ ಸಿಕ್ಕಿದ್ದೆ ಈ ಮ್ಯಾಜಿಕಲ್ ಪ್ರಾಡಕ್ಟ್, ಶ್ರೀ ವಿಜಯ ಅವರ ರೋಟಿ ಮೇಕಿಂಗ್ ಮಷಿನ್. ಕೇವಲ 2 ನಿಮಿಷದಲ್ಲಿ ಬಿಸಿ ಬಿಸಿಯಾದ ತೆಳ್ಳಗಿರೋ ರೊಟ್ಟಿಯನ್ನು ಮಾಡ್ಕೊಂಡು ತಿನ್ಬೋದು. ಬನ್ನಿ, ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ.
ಮೊದಲಿಗೆ ಇಲ್ಲಿ ಒಂದು ಪಾತ್ರೆಯಲ್ಲಿ 1.5 ಗ್ಲಾಸ್ ನೀರನ್ನು ನಾನು ಹಾಕ್ತಾ ಇದ್ದೀನಿ. ರುಚಿಗೆ ಉಪ್ಪನ್ನು ಹಾಕಿ ನೀರು ಚೆನ್ನಾಗಿ ಬಿಸಿಯಾಗಿ ಈ ಥರ ಕುದಿ ಬಂದ ತಕ್ಷಣ ಆಫ್. ಇಲ್ಲಿ ನಾನು 1 ಗ್ಲಾಸ್ ಹಿಟ್ಟನ್ನು, ಜೋಳದ ಹಿಟ್ಟನ್ನು ತೊಗೊತಾ ಇದ್ದೀನಿ. 1.5 ಗ್ಲಾಸ್ ನೀರಿಗೆ 1 ಗ್ಲಾಸ್ ಹಿಟ್ಟನ್ನು ಹಾಕಬೇಕು. ಸೊ ಕುದ್ದ ನೀರನ್ನು ಈ ರೀತಿಯಾಗಿ ಹಿಟ್ಟು ಮೇಲೆ ಹಾಕ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಸ್ವಲ್ಪ ತಣ್ಣಗಾದ ತಕ್ಷಣ ಈ ಥರ ನೀರು ಹಚ್ಕೊಂಡು ನೀರು ಹಚ್ಕೊಂಡು ನಾದಬೇಕು ಚೆನ್ನಾಗಿ. ಆಮೇಲೆ ಈ ಥರ ಚಿಕ್ಕ ಚಿಕ್ಕ ಉಂಡೆಗಳನ್ನು ನಾವು ಹಿಟ್ಟಿನಿಂದ ಮಾಡ್ತಾ ಹೋಗಬೇಕು. ಈ ರೋಟಿ ಮೇಕರ್ ಜೊತೆ ನಮಗೆ 2 ಬಟರ್ ಪೇಪರನ್ನು ಕೊಟ್ಟಿರ್ತಾರೆ. ಆ ಬಟರ್ ಪೇಪರ್ಗೆ ನಾವು ಚೆನ್ನಾಗಿ ಮೊದಲಿಗೆ ಎಣ್ಣೆ ಹಚ್ಕೋಬೇಕು. ಉಂಡೆ ಮಾಡಿರೋ ಹಿಟ್ಟನ್ನು ಮಧ್ಯದಲ್ಲಿಟ್ಟು ಮೇಲೆ ಬಟರ್ ಪೇಪರ್ ಇಟ್ಟು ಒತ್ತಬೇಕು. ಒಂದು ಸರಿ ಪ್ರೆಸ್ ಮಾಡಿ ಮತ್ತೆ ಒಳಗಡೆ ಇರೋ ಬಟರ್ ಪೇಪರನ್ನು ನಾವು ಫ್ಲಿಪ್ ಮಾಡಿ ಇನ್ನೊಂದು ಸರಿ ಒತ್ತಬೇಕು. ಆಗ ನಮ್ಮ ರೊಟ್ಟಿ ರೆಡಿ. ಆ ರೊಟ್ಟಿಯನ್ನು ಮೇಲಿನ ಪೇಪರ್ ತೆಗೆದು ಇದನ್ನು ನಾವು ಕಾದ ಹಂಚ ಮೇಲೆ ಹಾಕಬೇಕು. ಆ್ಯಂಡ್ ಇದಕ್ಕೆ ನೀವು ನೀರು ಹಚ್ಚೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಆದ ತಕ್ಷಣ ಮತ್ತೆ ಈ ರೀತಿಯಾಗಿ ಬಟ್ಟೆ ತಗೊಂಡು ನಾವು ಚಪಾತಿನ ಹೇಗೆ ಉಬ್ಬಿಸ್ತೀವಲ್ಲ ಆ ಥರ ರೊಟ್ಟಿಯನ್ನು ತಿರುಗಿಸಿ ತಿರುಗಿಸಿ ನಾವು ಉಬ್ಬಿಸ್ತಾ ಹೋಗಬೇಕು. ಈ ರೊಟ್ಟಿಗೆ ಚೆನ್ನಾಗಿ ತುಪ್ಪ ಹಚ್ಕೊಂಡು ಅದ್ರ ಜೊತೆ ಪಲ್ಯ ಚಟ್ನಿ ಇದ್ದರೆ ವಾವ್, ಮೆತ್ತ ಮೆತ್ತಗಿರೋ ಮೃದುವಾಗಿರೋ ರೊಟ್ಟಿ ರೆಡಿ.
ನೋಡಿದ್ರಲ್ವಾ, ವೆರಿ ಈಸಿ ಆ್ಯಂಡ್ ವೆರಿ ಕ್ವಿಕ್ಕಾಗಿ ಹೇಗೆ ನಾವು ರೊಟ್ಟಿಗಳನ್ನು ಮಾಡ್ಬೋದು ಅಂತ. ಸೊ ನಿಮಗೂ ಈ ರೊಟ್ಟಿ ಮಷಿನ್ ಬೇಕು ಅಂತ ಇದ್ದರೆ ಇಲ್ಲಿ ನಾನು ಮೆನ್ಷನ್ ಮಾಡಿರೋ ಈ ನಂಬರ್ಗೆ ನೀವು ಕಾಲ್ ಮಾಡಿದರೆ ಅವರು ನೀವು ಯಾವುದೇ ಊರಲ್ಲಿದ್ದರೂ ಸಹ ನಿಮಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾರೆ. ಯಾಕೆ ತಡ, ಫೋನ್ ಮಾಡಿ ಬುಕ್ ಮಾಡಿಕೊಂಡು ಬಿಸಿ ಬಿಸಿ ತೆಳ್ಳಗಿರೋ ರೊಟ್ಟಿ ಮಾಡಿಕೊಂಡು ನನಗೆ ಕಮೆಂಟ್ ಮಾಡಬೇಕು ಹೇಗಿದೆ ಅಂತ.